ನಮ್ಮ ಬಳಿ ಈಗಾಗಲೇ ಇರತಕ್ಕಂತಹ ಸಂಪತ್ತು ಅಥವಾ ಆಹಾರ, ನಮ್ಮ ಹತ್ರ ಇರೋ ಒಂದು ಪುಟ್ಟ ಮನೆ, ನಮ್ಮ ಹತ್ರ ಇರೋ ಒಂದು ಪುಟ್ಟ ಕೆಲಸ, ಯಾಕೋ ಗೊತ್ತಿಲ್ಲ ಮನುಷ್ಯ ತನ್ನ ಬಳಿ ಏನಿದೆಯೋ ಅದ್ರ ಕಡೆ ಅಷ್ಟು ಒಲವು ತೋರಿಸೋದಿಲ್ಲ. ಇಲ್ಲ, ನನಗೆ ಇದಕ್ಕೂ ಮೀರಿದ ಇನ್ನೇನೋ ಬೇಕು ಅಂದರೆ ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ಸಾಗುವುದೇ ಅಥವಾ ನಡೆಯುವುದೇ ಜೀವನ ಅಂದುಕೊಂಡ ಮನುಷ್ಯ ಏನು ಮಾಡ್ತಾನೆ, ತನ್ನ ಬಳಿ ಇರುವ ಮನೆ, ತನ್ನ ಬಳಿ ಇರುವ ಜಾಬ್, ತನ್ನ ಬಳಿ ಇರುವ ಸ್ಯಾಲ್ರಿ, ತನ್ನ ಬಳಿ ಇರುವ ಹೆಂಡತಿ ಮಕ್ಕಳು, ಅಂದರೆ ಅದು ಥೋ ಇದು ಯಾವುದು, ಇದು ಬಹಳ ಬೇಜಾರು, ಅಥವಾ ಇದು ಯಾವುದು ಪ್ರತಿದಿನ ಇದೇ ಆಯಿತು, ನನಗೇನೋ ಹೊಸದು ಬೇಕು ಅಂದರೆ ಇನ್ನೇನೋ ಪಡ್ಕೊಳ್ಳೋದಕ್ಕೆ ಇರೋದನ್ನು ಅವನು ಮರೆತು ಬಿಡ್ತಾನೆ. ಅಂದರೆ ಇನ್ಯಾವುದಕ್ಕೂ ಆಸೆ ಬಿದ್ದಾಗ ಮನುಷ್ಯ ತನ್ನ ಬಳಿ ಇರೋದನ್ನು ಕಳ್ಕೊಳ್ಬೇಕಾಗುತ್ತೆ ಅನ್ನೋ ಒಂದು ಪುಟ್ಟ ಪುಟ್ಟ ಅಲ್ಲ, ಇದು ಬಹಳ ದೊಡ್ಡ ಫಿಲಾಸಫಿ ಇದು. ಮೇಲ್ನೋಟಕ್ಕಿದು ಅಯ್ಯೋ ಹೌದಲ್ವಾ, ನಮ್ಮ ಬಳಿ ಇರೋದನ್ನು ಬಿಟ್ಟು ಇನ್ಯಾರ್ದಕ್ಕೂ ಆಸೆ ಪಟ್ಟು ನಾವು ಜೀವನದಲ್ಲಿ ದುಃಖ ಪಡೋದು ಬೇಡ, ಇಷ್ಟೇ ಅಲ್ಲ, ಇದಕ್ಕೂ ಮೀರಿದ ಇನ್ನೊಂದು ಫಿಲಾಸಫಿ ಇದೆ ಅಲ್ಲಿ. ನಾನು ಅದನ್ನು ಒಂದು ಪುಟ್ಟ ಕತೆ ಮೂಲಕ ಹೇಳ್ತೀನಿ ನೋಡಿ. ನಮ್ಮ ಪಂಚತಂತ್ರ ಕತೆಗಳು ಯಾಕೆ ಶ್ರೇಷ್ಠ ಅಂದರೆ ಪುಟ್ಟ ಪುಟ್ಟ ಕತೆಗಳ ಮೂಲಕ ದೊಡ್ಡ ದೊಡ್ಡ ಸಂದೇಶ, ಹೌದಲ್ಲ? ಹಾಗೆಯೇ ನಮ್ಮ DVG ಅವರದೊಂದು ಅದ್ಭುತವಾದ ಕಗ್ಗ ಇದೆ, ಅಂದರೆ ಮಂಕುತಿಮ್ಮನ ಕಗ್ಗ. ಇರುವ ಭಾಗ್ಯವ ನೆನೆದು ಬಾರನೆಂಬುದಿನು ಬಿಡು, ಹರುಷಕ್ಕಿದೆ ದಾರಿ. ಈಗ ನೀವೆಲ್ಲಾದರೂ KSRTC ಅಥವಾ BMTC ಅಥವಾ ಬಸ್ಗಳಲ್ಲಿ, ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಆ ಡ್ರೈವರ್ ಹಿಂದೆ ಒಂದು ಬೋರ್ಡ್ ಹಾಕಿರ್ತಾರೆ, ಇರುವ ಭಾಗ್ಯವ ನೆನೆದು ಬಾರನೆಂಬುದನ್ನು ಬಿಡು, ಹರುಷಕ್ಕಿದೆ ದಾರಿ. ಏನಿದೆಯಲ್ಲಪ್ಪ ಈಗ ಆಲ್ರೆಡಿ ಏನು ಆರೋಗ್ಯ ಇದೆ, ಕಣ್ಣು ಚೆನ್ನಾಗಿದೆ, ಕೈ ಚೆನ್ನಾಗಿದೆ, ಏನೋ ಅಷ್ಟೋ ಇಷ್ಟೋ ಮೂರೊತ್ತು ಊಟ ಇದೆ, ಮಾಡೋ ಕೆಲಸ ಇದೆ, ಅದು ಭಾಗ್ಯ ನಿನ್ನ ಪಾಲಿಗೆ. ಈಗಾಗಲೇ ನಿನಗೆ ಭಗವಂತ ಕೊಟ್ಟಿರುವ ಭಾಗ್ಯ, ಅದನ್ನು ಸ್ಮರಿಸು. ಅಯ್ಯೋ ನನಗೆ ಅಂದರೆ ಪ್ರತಿ ಸಾರಿ ನಿಮ್ಮ ಬಾಯಿಗೆ, ನಿಮ್ಮ ಹೊಟ್ಟೆಗೆ ಹಸಿವಾದಾಗ ನಿಮ್ಮ ಮುಂದೆ ತಟ್ಟೆಯೊಳಗಡೆ ಅನ್ನ ಬಂದು ಅಥವಾ ಆಹಾರ ಬಂದು ನಿಮ್ಮ ಮುಂದೆ ಕೂತ್ಕೊಂಡಾಗ, ಅಯ್ಯೋ ದೇವರೇ ನನ್ನ ಹಸಿವಿಗೆ ಆಹಾರ ಕೊಟ್ಟಲ್ಲಪ್ಪ, ನಿನಗೆ ಧನ್ಯವಾದ. ಅಂದರೆ ಪ್ರತಿ ಅಗಳಿಗೂ ನಾನು ಧನ್ಯವಾದವನ್ನು ಹೇಳಬೇಕು, ಪ್ರತಿ ಸಂತೋಷಕ್ಕೂ ನಾನು ಭಗವಂತನಿಗೆ ಧನ್ಯವಾದ ಹೇಳಬೇಕು. ನಾವು ಹಂಗಲ್ಲ, ಏನಾದರೂ ಕೆಟ್ಟದ್ದಾದಾಗ ಮಾತ್ರ, ಕಣ್ಣೀರು ಬಂದಾಗ ಮಾತ್ರ ದೇವರೇ ನೀನು ಪಾಪಿ, ನೀನು ಕ್ರೂರಿ ಅಂತೀವಿ. ಸಂತೋಷ ಬಂದಾಗ ನೆನಪೇ ಆಗಲ್ಲ. ಅಂದರೆ ಕೃತಜ್ಞತಾ ಮನೋಭಾವವನ್ನೇ ಮರೆತ ಮನುಷ್ಯ ಇದ್ದಾನಲ್ಲ, ಅವನಿನ್ನೂ ವಿಕಸನವಾಗಿಲ್ಲ ಅಂತ ಅರ್ಥ. ಮಂಗನಿಂದ ಮಾನವಾಗಿದ್ದು ಅಂದರೆ ಮಂಗನ ದೇಹ ಹೋಗಿ ಮಾನವನ ದೇಹ ಬಂತು ಅಂತ ಮಾತ್ರ ಅಲ್ಲ, ಮಂಗನ ಬುದ್ಧಿ ಹೋಗಿ ಮಾನವನ ಬುದ್ಧಿ ಬರಬೇಕು, ಮನುಷ್ಯನಾಗಬೇಕು.
ಈಗ ನಮ್ಮ ಮೂಲ ವಿಚಾರ, ಇರುವುದನ್ನು ಸ್ಮರಿಸು. ಅಲ್ಲಿ ಕಾಣ್ತಾ ಇರೋ ಇನ್ಯಾವುದಕ್ಕೂ ಆಸೆ ಬಿದ್ದು ನಿನ್ನ ಬಳಿ ಈಗಾಗಲೇ ಇರುವುದನ್ನು ಕಳ್ಕೊಳ್ಬೇಡ ಅಂತ. ನಿನಗೊಂದು ಸೀಟ್ ಮನೆ ಇದೆಯಾ? ನಮಗೆ ದುರಾದೃಷ್ಟ ಏನು, ನಮ್ಮ ಸೀಟ್ ಮನೆ, ಅದೇ ಸೀಟ್ ಮನೆ ಪಕ್ಕದಲ್ಲಿರೋ ಇನ್ಯಾವ್ದು ಮೋಲ್ಡ್ ಮನೆ ನೋಡಿ, ಅಯ್ಯೋ ನಾನು ಯಾವಾಗಲೂ ಮೋಲ್ಡ್ ಮನೆ ಕಟ್ಟೋದು. ಅದೇ ಒಂಚೂರು ಈ ಕಡೆ ನೋಡಿದ್ರೆ ಯಾರೋ ಗುಡಿಸ್ಲಲ್ಲಿದ್ದಾರೆ, ಇನ್ನೊಂಚೂರು ಆ ಕಡೆ ನೋಡಿದ್ರೆ ಯಾರಿಗೂ ಗುಡಿಸ್ಲೂ ಇಲ್ಲ. ಬಟ್ ನಮಗೆ ಮೋಲ್ಡ್ ಮನೆ ಕಾಣುತ್ತೆ, ಇರೋದ್ರ ಬಗ್ಗೆ ನಾವು ಗಮನ ಕೊಡೋದಿಲ್ಲ. ಇದೊಂದು ಕತೆ ಇದೆ. ಒಂದು ಊರಲ್ಲಿ, ಇದು ಪಂಚತಂತ್ರ ಕತೆ. ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಒಂದು ನಾಯಿ ಇತ್ತು. ಆ ನಾಯಿಗೆ ಒಂದು ದೊಡ್ಡ ಮಾಂಸದ ತುಂಡು ಸಿಕ್ತು. ನಾಯಿಗೆ ರಾಗಿ ಅಂದರೆ ಬೇಯಿಸದ ಹಾಗೆ ಕಟ್ ಮಾಡಿದ ಒಂದು ಮಾಂಸದ ತುಂಡು ಸಿಗೋದಿದೆಯಲ್ಲ, ನಾಯಿಯ ಏಳೇಳು ಜನ್ಮದ ಪುಣ್ಯ. ಹಾಗೆ ಆ ನಾಯಿಗೆ ಒಂದು ಮಾಂಸದ ತುಂಡು ಸಿಕ್ತು. ಅದನ್ನು ಕಚ್ಕೊಳ್ತು. ಹೇ ಭಕ್ಷ್ಯ ಭೋಜನ, ಇವತ್ತೆಲ್ಲ ಏನೋ ಹೊಟ್ಟೆ ತುಂಬ ಒಂದು ಚೆನ್ನಾಗಿ ತಿಂದು ಮನ್ಸಾರೆ ತಿಂದು ನೆಮ್ಮದಿಯಾಗಿ ನಿದ್ದೆ ಮಾಡಿಬಿಡ್ಬೇಕು. ಈಗ ನೋಡಿ, ಈ ಮನುಷ್ಯರಿಗಾಗಲಿ ನಾಯಿಗಾಗಲಿ ಒಂದು ಚಿಕ್ಕ ಬುದ್ಧಿ ಇದೆ. ಅದೇನೆಂದರೆ, ನಮ್ಗೆ ಇಷ್ಟವಾಗಿದ್ದು ಸಿಕ್ಬಿಡ್ತು ಅಂದಾಗ ನಾವು ಅದನ್ನಲ್ಲೇ ತಿನ್ನಲ್ಲ. ನನಗೊಂದು ಒಳ್ಳೆ ನೆಮ್ಮದಿಯಾಗಿ ಕೂತ್ಕೊಂಡು ತಿನ್ನೋಕೊಂದು ಜಾಗ ಬೇಕಪ್ಪ. ಯೋಚನೆ ಮಾಡಿ, ಎಷ್ಟೋ ಸಾರಿ ಹೊರಗಡೆ ಊಟ ಕಟ್ಟಿಸ್ಕೊಂಡು ಬಂದು ಮನೇಲಿ TV ನೋಡಿಕೊಂಡು ಅದನ್ನ ನೋಡಿಕೊಂಡು ತಿನ್ಕೊಂಡು ಅದನ್ನು ಸವಿಯೋದಿಕ್ಕೆ ಅಂತ ಒಂದು ಏಕಾಂತವಾದ ಮತ್ತು ಸುರಕ್ಷಿತವಾದ ಒಂದು ಜಾಗ ಬೇಕಲ್ಲ. ಹಾಗೆ ಈ ನಾಯಿಗೆ ಆ ಮಾಂಸದ ತುಂಡು ಸಿಕ್ತಲ್ಲ, ಅಲ್ಲೇ ತಿಂದ್ಬಿಟ್ಟು ಸುಮ್ಮನಾಗಿದ್ರೇನೂ ಆಗ್ತಿರ್ಲಿಲ್ಲ. ನನಗೊಂದು ಒಳ್ಳೆ ಸುರಕ್ಷಿತವಾದ ಏಕಾಂತವಾಗಿ ಯಾರು ಡಿಸ್ಟರ್ಬ್ ಇಡಬಾರ್ದು ಅಂಥದ್ದೊಂದು ಜಾಗ ಬೇಕು ಅಂತ ಆ ಮಾಂಸದ ತುಂಡನ್ನು ಕಚ್ಕೊಂಡು ಅಂಥದ್ದೊಂದು ಜಾಗಕ್ಕೆ ಹುಡುಕೊಳ್ತಾ ಬಂತು. ಕಲ್ಪನೆ ಮಾಡಿಕೊಳ್ಳಿ, ಆ ನಾಯಿ ಮಾಂಸದ ತುಂಡನ್ನು ಕಚ್ಚಿಕೊಂಡು ಒಂದೊಳ್ಳೆ ನೆಮ್ಮದಿಯಾಗಿ ಕೂತ್ಕೊಂಡು ಏಕಾಂತದಲ್ಲಿ ತಿನ್ನುವ ಜಾಗವನ್ನು ಹುಡುಕ್ತಾ ಬರ್ತಾ ಇದೆ. ಹಾಗೆ ಬರ್ತಾ ಬರ್ತಾ ಊರಿನ ಹೊರಗಡೆ ಬಂತು. ಅಲ್ಲೊಂದು ಸೇತುವೆ, ನೀರು ಹರಿತಾ ಇದೆ, ಶುದ್ಧವಾಗಿದ್ದಾವೆ. ಏನಂಗೆ ಬಿಂಬ, ನಾವು ಹೆಂಗೆ ಬಗ್ಗು ನೋಡಿದ್ರೆ ಕನ್ನಡಿಯಲ್ಲಿ ನಾವೇ ನಮ್ಮ ಮುಖವನ್ನು ನೋಡ್ಕೊಂಡಂತೆ ನೀರಿನಲ್ಲಿ ನಾವೇ ಕಾಣ್ತೀವಿ, ಅಷ್ಟು ಶುದ್ಧವಾದ ನೀರು. ಈ ನಾಯಿ ಕೂಡ ಆ ಸೇತುವೆಯ ಮೇಲೆ ಹಾದು ಅತ್ತಗೆ ಹೋಗಬೇಕಿತ್ತು. ಹಾಗೆ ಸೇತುವೆ ಮೇಲೆ ಹೋಗಬೇಕಾದ್ರೆ ಯಾವುದೋ ಒಂದು ಕಾರಣಕ್ಕೆ ಈ ನೀರಿನ ಕಡೆ ಸ್ವಲ್ಪ ಮುಖ ಹಾಕ್ತು. ಆಗ ಆ ನಾಯಿಗೊಂದು ಅದ್ಭುತ ಕಾಣುತ್ತೆ. ಏನು, ಆ ನೀರಿನೊಳಗಡೆನೆಯೂ ಒಂದು ನಾಯಿ ಇದೆ, ಆ ನಾಯಿಯ ಬಾಯಲ್ಲೂ ಒಂದು ಮಾಂಸದ ತುಂಡು ಇದೆ. ಈ ನಾಯಿಗೆ ಅದು ಸಿಕ್ಕಿದ್ರೆ ಎರಡು ಪೀಸ್ ಆಯ್ತವೆ, ನಾನು ಇನ್ನೂ ಚೆನ್ನಾಗಿ ಹೊಟ್ಟೆ ತುಂಬಿಸ್ಕೊಳ್ಬೋದು ಅಂತ ಆಸೆ ಆಯಿತು. ಆ ನೀರೊಳಗಿರೋದು ನನ್ನ ಬಿಂಬವೇ ಅನ್ನೋದನ್ನು ಮರ್ತು ಬಿಡ್ತದು. ಆ ನೀರೊಳಗಡೆನೂ ಒಂದು ನಾಯಿ ಇದೆ, ಸೇಮ್ ನಂತರನೇ ಇದೆ. ಅದೇ ಬಿಟ್ಬಿಡಿ, ನಂತರ ಸೇಮ್ ಇರೋದಷ್ಟೇ ಅಲ್ಲ, ಆ ಮಾಂಸದ ತುಂಡು ಕೂಡ ನನ್ನ ಮಾಂಸದ ತುಂಡು ಥರನೇ ಇದೆ. ಈ ಎರಡು ಈಗ ನನ್ನ ಬಳಿ ಈಗ ಆಗಲೇ ಇರೋದು ಒಂದು, ಆ ನಾಯಿ ಹತ್ರ ಇರೋದು ಒಂದು, ಎರಡೂ ಕಿತ್ಕೊಂಡ್ರೆ ಆಹಾ ಭರ್ಜರಿ ಭೋಜನ.
ಸರಿ, ಆ ನಾಯಿಯನ್ನು ಬೊಗಳಿ ಕಚ್ಚಿ ಏನಾದರೂ ಮಾಡಿ ಕಿತ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಆ ನೀರೊಳಗಡೆ ಹಾರ್ತು. ಮುಗೀತು ಅಲ್ಲಿಗೆ. ನಾನೇನು ಕತೆ ಮುಂದುವರಿಸೋದು ಬೇಕಿಲ್ಲ. ಯಾವಾಗ ನೀರೊಳಗಡೆ ಜೋರಾಗಿ ಬೊಗಳಿ ಆ ನಾಯಿಯನ್ನು ಕಚ್ಚಿ ನಾನು ಅದನ್ನು ಆ ನಾಯಿ ಹೆದರಿಸಿ ಅಥವಾ ಏನೋ ಒಂದು ಆ ನಾಯಿಯನ್ನು ಓಡಿಸಿ ಆ ಮಾಂಸದ ತುಂಡನ್ನು ಕಿತ್ಕೊಳ್ಬೇಕು ಅನ್ನೋ ಆಸೆಯಲ್ಲಿ ಬೊಗಳ್ತು. ಹಾಗೆ ಬಾಯಿ ಬಿಟ್ಟು ಜೋರಾಗಿ ಅಗಲಿಸಿ ಬೊಗಳಿದ ಕಾರಣಕ್ಕಾಗಿ ಆ ಮಾಂಸದ ತುಂಡು ನೀರೊಳಗಡೆ ಬೀಳ್ತು. ಅದರ ಜೊತೆಗೆ ಈ ನಾಯಿ ಕೂಡ ನೀರೊಳಗಡೆ ಬೀಳ್ತು. ಯಾಕೆ ಬೀಳ್ತು? ಅದ್ರೊಳಗಡೆ ಇರುವ ನಾಯಿ ಹತ್ರ ಜಗಳಾಡಿ ಅದರ ಮಾಂಸದ ತುಂಡನ್ನು ಕಿತ್ಕೊಳ್ಳೋಣ ಅಂತ. ಅದು ನನ್ನ ಬಿಂಬವೇ ಅನ್ನುವಂಥದ್ದು ಆಕೆ ಅಥವಾ ಅದಕ್ಕೆ ಅರ್ಥ ಆಗಲಿಲ್ಲ. ಯಾಕಂದರೆ ನಾನು ಅದನ್ನು ಪಡ್ಕೊಳ್ಬೇಕಷ್ಟೇ, ಅದೇನಾದರೂ ಅಂದರೆ ನಾನು ಪಡ್ಕೊಳ್ಳೇಬೇಕು ಅನ್ನೋ ಆ ಕೆಟ್ಟ ಹಠಕ್ಕೆ ಒಳಗಾದಾಗ ಸತ್ಯಾಸತ್ಯತೆಗಳು ನನಗೆ ಮರ್ತು ಹೋಗ್ಬಿಡ್ತವೆ. ಈ ನಾಯಿಗೂ ಹಾಗೆ ಆಗಿದ್ದು, ನೀರೊಳಗಡೆನೂ ಒಂದು ನಾಯಿ ಇದೆ, ಅದರ ಬಾಯಲ್ಲೂ ಒಂದು ಮಾಂಸದ ತುಂಡಿದೆ, ಅದನ್ನು ಕಿತ್ಕೊಂಡ್ಬಿಟ್ರೆ ನನಗೆ ಎರಡು ಮಾಂಸದ ತುಂಡಾಗುತ್ತೆ, ನಾನು ಹೊಟ್ಟೆ ತುಂಬ ಉಣ್ಬೋದು ಅಂದ್ಕೊಂಡು ನೀರೊಳಗಡೆ ಜಿಗಿತು. ಅದಕ್ಕೆ ಅಲ್ಲೊಂದು ನಾಯಿ ಇಲ್ಲ, ಅದು ನನ್ನ ಪ್ರತಿಬಿಂಬವೇ ಅಂತ ಅರ್ಥ ಆಗುವಷ್ಟರಲ್ಲಿ ತುಂಬ ಲೇಟ್ ಆಗೋಗ್ಬಿಟ್ಟಿತ್ತು. ಅದೃಷ್ಟವಶಾತ್ ಹೇಗೋ ಈಜುಕೊಂಡು ದಡಕ್ಕೆ ಬಂದು ಅಪ್ಪ ಬದುಕ್ತೆ ಕಣೋ. ಅಷ್ಟೊತ್ತಿಗೆ ಅದ್ರ ಬಾಯಲ್ಲಿದ್ದ ಮಾಂಸ ತುಂಡು ನೀರೊಳಗಡೆ ಕೊಚ್ಚಿ ಹೋಗಿತ್ತು. ತಾನು ಬದುಕಿದ್ದೇ ದೊಡ್ಡದು, ಹೌದಲ್ಲ? ತನ್ನ ಬಳಿ ಇದ್ದಂತಹ ಒಂದು ಮಾಂಸದ ತುಂಡನ್ನು ನೆಮ್ಮದಿಯಾಗಿ ತಿಂದು ಸುಮ್ಮನೆ ಆಗಿದ್ರೆ ಆಗ್ತಿತ್ತು. ಅದರೊಳಗಡೆ ಇರುವ ಅಥವಾ ನೀರೊಳಗಡೆ ಇರುವ ನಾಯಿಯದ್ದು ಆ ಮಾಂಸದ ತುಂಡು ನನಗೆ ಬೇಕು ಅನ್ನೋ ಆಸೆ ಬಂದಿದ್ದರಿಂದ ಇರುವುದೂ ಕೂಡ ಕಿತ್ಕೊಂಡು ಹೊಂಟೋಯ್ತು. ಅದಕ್ಕೆ ನಮ್ಮ ಇಂಗ್ಲೀಷ್ ಕವಿ ಒಂದು ಅದ್ಭುತವಾದ ಮಾತು ಹೇಳ್ತಾರೆ, ಅದು ನಾನು ಕನ್ನಡದಲ್ಲಿ ಅನುವಾದ ಮಾಡ್ತೀನಿ. ನಮ್ಮ ಬಳಿ ಇರುವ ಒಂದು ಪಕ್ಷಿ, ನಮ್ಮ ಬಳಿ ಈಗಾಗಲೇ ಇರುವ ಒಂದು ಪಕ್ಷಿ ಪೊದೆಯೊಳಗಿರುವ ಅಥವಾ ಆಕಾಶದಲ್ಲಿ ಹಾರುತ್ತಿರುವ ಎರಡು ಪಕ್ಷಿಗಳಿಗಿಂತ ಈಗಾಗಲೇ ನನ್ನ ಬಳಿ ಇರುವ ಒಂದು ಪಕ್ಷಿ ಮೇಲು ಅಂತ. ನನ್ನ ಬಳಿ ಈಗ ಒಂದು ಪಕ್ಷಿ ಇದೆ, ಆದರೆ ಆಕಾಶದಲ್ಲಿ ಈ ಪಕ್ಷಿಗಿಂತ ಚೆನ್ನಾಗಿರೋ ಎರಡು ಪಕ್ಷಿ ಹಾರಾಡ್ತಿದ್ದಾವೆ. ಅಯ್ಯೋ ಎಷ್ಟು ಚೆನ್ನಾಗಿದ್ದಾವೆ! ಹೌದು ಚೆನ್ನಾಗಿದ್ದಾವೆ, ಬಟ್ ನನ್ನ ಕೈಲಿಲ್ಲ ಅದು. ನನ್ನ ಕೈಲಿರೋದು ಒಂದು, ನನ್ನ ಹತ್ರ ಇರೋದಿದೆಯಲ್ಲ ಅದು ನನ್ನ ಕೈಲಿದೆ, ಅದನ್ನು ನಾನು ಒದ್ದಾಡ್ಬೋದು, ನನಗೆ ಬೇಕಾದಂಗೆ ನಾನು ಅದನ್ನು ಆಟ ಆಡಿಸ್ಬೋದು. ಮೇಲಿರೋಕೆ ಆಸೆ ಪಡೋದಕ್ಕಿಂತ ಈಗಾಗಲೇ ನಿನ್ನ ಕೈಲಿರೋ ಪಕ್ಷಿ ಇದೆಯಲ್ಲ ಅದರಲ್ಲಿ ಖುಷಿ ಪಡು. ಅದಕ್ಕೆ ಮುಗಿಯದ ಆಸೆ, ನನಗೆ ಈ ಆಸೆ ಆಸೆ ಇನ್ನೂ ಬೇಕು ಇನ್ನೂ ಬೇಕು ಅನ್ನೋ ಈ ಭಾವನೆ, ಇದಕ್ಕೊಂದು ಕೊನೆ ಇಲ್ಲ. ಅಧ್ಯಾತ್ಮ ಸಾಧಕ ಯಾವಾಗ ಅವನು ಉತ್ತುಂಗಕ್ಕೆ ಏರ್ತಾನೆ ಅಂದರೆ, ಸಂಸಾರಿಗಳು ನನಗೆ ಬೇಕು, I want I want ಅಂತಾರಂತೆ. ಸನ್ಯಾಸಿ ಹೇಳ್ತಾನಂತೆ ನನಗೆ ಬೇಡ ನನಗೆ ಬೇಡ ನನಗೆ ಬೇಡ ಅಂದರೆ ಬೇಕು ಎಂದವನೇ ಸಂಸಾರಿ, ಬೇಡ ಎಂದವನೇ ಸನ್ಯಾಸಿ. ನನಗೆ ಬೇಡಪ್ಪ.
ಆಸೆ ಬೀಳಬೇಡಿ ಅಂತ ಹೇಳಲ್ಲ. ಈಗಾಗಲೇ ನಿಮಗೆ ಏನೋ ಸಿಕ್ಕಿದೆಯಲ್ಲ, ಅದು ಮನೆಯಾಗಿರ್ಬೋದು, ಕೆಲಸ ಆಗಿರ್ಬೋದು, ಸಂಬಳ ಆಗಿರ್ಬೋದು, ಯೌವನ ಆಗಿರ್ಬೋದು, ಒಂದು ಸುಂದರವಾದ ದೇಹ ಆಗಿರ್ಬೋದು, ಆರೋಗ್ಯ, ಏನು ಒಂದೊಳ್ಳೆ ಕುಟುಂಬ, ಅಪ್ಪ ಅಮ್ಮ, ಇದು ಎಷ್ಟೋ ಜನರಿಗೆ ಇನ್ನೂ ಕನಸು ಸ್ವಾಮಿ, ಅವ್ರಿಗೆ ಅದೆಲ್ಲ ಸಿಕ್ಕೇ ಇಲ್ಲ. ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ಅವರಲ್ಲಿ ಏನೋ ಚಿಕ್ಕ ಪುಟ್ಟ ತಪ್ಪಿದೆಯಾ, ಸರಿ ಮಾಡಿಕೊಳ್ಳಿ. ಅದನ್ನು ಬಿಟ್ಟು ನೀವು ಮನಸ್ತಾಪ ಮಾಡಿಕೊಂಡು ಕೂತ್ಕೊಳ್ಬಾರ್ದು. ಏನಿದೆಯೋ ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ಕಪ್ಪಗಿರ್ಬೋದು, ದಪ್ಪಗಿರ್ಬೋದು, ಕುಳ್ಳಗಿರ್ಬೋದು, ಬಡವರಾಗಿರ್ಬೋದು, ಏನೋ ಒಂದು ನಿಮ್ಮ ಪಾಲಿಗೆ ಬಂದಿದ್ದನ್ನು ನೀವು ಅನುಭವಿಸಬೇಕು. ನೋಡಿ ಎಂಥ ಅಪ್ಪಾ ಈಶ್ವರ, ಅವ್ವ ಹೊಡೀತು ಸರಿಯಾಗಿ. ನೋಡಿ ಎಂಥ ದೊಡ್ಡ ತತ್ವ. ಆಹಾ, ಈ ಬೆಂಚಿಗೇನೋ ನನ್ನ ವ್ಯಾಕರಣದಲ್ಲಿ ತಪ್ಪಾಯಿತು ಅನ್ಸುತ್ತೆ, ಅದಕ್ಕೆ ಶಿಕ್ಷೆ ಕೊಟ್ಬಿಡ್ತು. ಓಕೆ, ಆಯಿತು. ನಾಯಿಯ ಅತಿ ಆಸೆ ತನ್ನ ಹತ್ರ ಇದ್ದಂತಹ ಒಂದು ಮಾಂಸದ ತುಂಡು ಕೂಡ ಕೈ ಬಿಟ್ಟು ಹೋಯಿತು. ಹಾಗೆ ನಮ್ಮ ಬದುಕಲ್ಲಿ ನಾವು ಯಾವುದೋ ಹೊಸ ಹೊಸದಕ್ಕೆ ಆಸೆ ಪಡ್ತಾ ಇರೋ ಜೀವನವನ್ನು ಹಾಳು ಮಾಡ್ಕೊಳ್ಳೋದು ಬೇಡ ಅಂತ.